ಸತಿ ಇಲ್ಲದ ಶಿಶು ಹುಟ್ಟಿದಾರ ನೋಡ ಶಾಸ್ತ್ರ ನೀ ತಗದ, ನೋಡ ಶಾಸ್ತ್ರ ನೀ ತಗದ. ವಾಲ್ಮೀಕಿದಿಂದ ಕೋಶ ಹುಟ್ಟಿದನ ರಾಮ ಮಂತ್ರದಿಂದ, ವಾಲ್ಮೀಕಿದಿಂದ ಕೋಶ ಹುಟ್ಟಿದನ ರಾಮ ಮಂತ್ರದಿಂದ. ನೇತ್ರದಿಂದ ಹುಟ್ಟಿದ ಜಲಂಧರ ಪಾದ, ನೇತ್ರದಿಂದ ಹುಟ್ಟಿದ ಜಲಂಧರ ಪಾದ, ನೇತ್ರದಿಂದ ಹುಟ್ಟಿದ ಜಲಂಧರ. ಹಾ ಹಾ ಓ ಯಾ ಏ ಪಾದ ನೇತ್ರದಿಂದ ಹುಟ್ಟಿದ ಜಲಂಧರ ಮೂರನೇ ಕಣ್ಣಿನಿಂದ, ಮೂರನೇ ಕಣ್ಣಿನಿಂದ ಹಣೆಯದಿಂದ ಹುಟ್ಟಿದ ಇರ್ಭದ್ರ ದಕ್ಷ ಬ್ರಹ್ಮನ ಹೊಡೆದ. ಹಣೆಯದಿಂದ ಹುಟ್ಟಿದ ಇರ್ಭದ್ರ ದಕ್ಷ ಬ್ರಹ್ಮನ ಹೊಡೆದ. ಭಾರತ ಜಾದಿಂದ ಹುಟ್ಟಿದ ದ್ರೋಣ, ಭಾರತ ಜಾದಿಂದ ಹುಟ್ಟಿದ ದ್ರೋಣ, ಭಾರತ ಜಾದಿಂದ ಹುಟ್ಟಿದ ದ್ರೋಣ. ಏ ಭಾರತ ಜಾದಿಂದ ಹುಟ್ಟಿದ ದ್ರೋಣ, ದ್ರೋಣ ದ್ರೋಣ ಕುಶದಿಂದ, ದ್ರೋಣ ದ್ರೋಣ ಕುಶದಿಂದ, ಮೌನದಿಂದ ಹುಟ್ಟಿದ ನಂದಿ ಜಡಿಯ ಒಳಗಿಂದ ಅವ ಬಂದ. ಮೌನದಿಂದ ಹುಟ್ಟಿದ ನಂದಿ ಜಡಿಯ ಒಳಗಿಂದ ಅವ ಬಂದ. ಇವ್ರ ಹಾಡದೆಲ್ಲ ಕೇಳ ಹೆಂಗ ಗಂಧದಿಂದ ಹುಟ್ಟಿದರ ಕಾಸ, ಹುಟ್ಟಿದರ ಕಾಸ. ಬಾಯಿಲಿಂದ ಹಾಡತೀಯ ಬೇರಾಸ, ನನ್ನಿಂದ ಹುಟ್ಟುವಂತೆ ಕೂಸ, ಹುಟ್ಟುವಂತೆ ಕೂಸ. ದಿವಸ ನಿನ್ನ ಗಂಡ ಬರ್ದಿದ್ದಾರ, ಒಂದು ದಿವಸ ನಿನ್ನ ಗಂಡ ಬರ್ದಿದ್ದಾರ, ಒಂದು ದಿವಸ ನಿನ್ನ ಗಂಡ ಬರ್ದಿದ್ದಾರ. ಏ ಒಂದ ದಿವಸ ನಿನ್ನ ಗಂಡ ಬರ್ದಿದ್ದಾರ, ಹೊಯ್ಕೋತ ತಿರುಗ್ತಿ ಓಣಿ ಓಣಿ ಹಾಗೆ
ಹಾಗೆ
ಬೆಟ್ಟ.
ಎಲ್ಲ
ಅದಕ್ಕೆ ನಾಗೇಶ್ ಮೇಳ್ನವ್ರೇನಂತಾರ, ಇವತ್ತ ನಮ್ದು ಬಾದಾಮಿ ಬನಶಂಕರಿ ಜಾತ್ರೆ ನಮ್ಮ ಒಂದದ.
ಆಹಾ ಏನಂತಾರ್ರಿ? ಆಹಾ ಒಂದೈತೆ ಹೇಳ್ತಾರ.
ನಾವು 3 ಹೊತ್ತರ ಅಳ್ತೀವಿ, 6 ಹೊತ್ತರ ಅಳ್ತೀವಿ.
ಆಹಾ ಹೌದು.
ನಮ್ಮ ಅವ್ವನ ಜಾತ್ರೆಯಾಗ ನಾವ್ ಏನಾರ ಮಾಡ್ತೀವಿ.
ಹೇಳ್ತಾರ.
ಮತ್ ನೀ ಯಾಕೆ ಬಂದದಿ? ನಮ್ಮವ್ವನ ಸಲುವಾಗಿ ಬಂದಿದ್ದೇವು, ಮತ್ ನೀ ಎದಕ್ಕೆ ಬಂದದಿ ಅಂತ ನಮ್ಮನ್ನ ಇವ್ರು ಕೇಳಕತ್ತಾರ.
ಆ ಕೇಳ್ರಿ.
ಹೌದಿಲ್ಲ?
ಹೌದ್ರಲ್ಲೇ.
ನೋಡು, ನಿಮ್ಮವ್ವನ ಜಾತ್ರಿ ನೀ 3 ಹೊತ್ತರ ಅಳು, 6 ಹೊತ್ತರ ಅಳು, ನಾವೇ ನಿನಗೆ ಬ್ಯಾಡ ಅಂದಿಲ್ಲ, ಮತ್ತಟ್ ಹೆಚ್ಚು ಅಳ.
ಆ ಅಂದಲ್ಲ. ಅಳು.
ಹೌದಿಲ್ಲ?
ಹೌದು.
ಯಾಕಂದ್ರ ಬಾದಾಮಿ ಜಾತ್ರೆಗೆ ಬರ್ಬೇಕಾದ್ರೆ ಕಾರಣ ನಮ್ಮ ಗಂಡಸರು ಯಾದಕ್ಕೆ ಬಂದಿ ಅಂತ ನಮ್ಮನೆ ಕೇಳಿದಿಲ್ಲ.
ಆಹಾ ಹೌದು.
ನಿಮ್ಮ ಬಾದಾಮಿ ಬನಶಂಕರಿ ದೇವಿ ಜಾತ್ರೆ ಒಳಗೆ 7 ದಿವಸ ಕದ ಹಾಕೊಂಡೆ ಕೊಟ್ಟ ತೆಗಿಯಂಗಿಲ್ಲ.
ತೆಗಿಯಂಗಿಲ್ಲ.
ಹೌದಿಲ್ಲ?
ಹತ್ತು.
ಎದ್ರ ಸಲುವಾಗಿ ತೆಗಿಯಂಗಿಲ್ಲ?
ಆಹಾ ಎದಕ್ಕೆ ತೆಗಿಯಂಗಿಲ್ಲ?
ಯಾರಿಗ ಅಂಜಾಳೋ?
ಹಾ ರಾಜ ಬಾಗ್ಲ ಇಕ್ಕಾಳು.
ಹೌದಿಲ್ಲ? ಏನು ತುಳುಗ ಮಾಡ್ಯಾಳೋ?
ಹೌದು. ಹಾ ಹಾ ಹೌದ್ರಲ್ಲೇ.
ಹೌದಿಲ್ಲ? ಎದರ ಸಲುವಾಗಿ ಆಕೆ ಬಾಗಲ ಹಾಕೊಂಡು ಕುತ್ತಾಳತ್ತು ನೋಡಕ್ ಬಂದು ಮಾಸ್ತರ.
ಹೌದು.
ಹೌದಲ್ಲ?
ಹೌದ್ರಲ್ಲೇ.
ನೀ 3 ಹೊತ್ತರ ಅಳು, 6 ಹೊತ್ತರ ಅಳ, ನಾವೇನ್ ನಿನ್ನನ್ನು ಕೇಳಂಗಿಲ್ಲ.
ಆ ಕೇಳಂಗಿಲ್ಲ.
ಅಲ್ಲಿ ಯಾಕೆ ಬಂದಿದೆ ಅಂತ ಕೇಳಿದ್ರೆ ನಿಮ್ಮ ದೇವಿ ಮಾಡಿದ ಕಾಯಿ ಕದ ಹಾಕೊಂಡು ಯಾಕೆ ಕೂತಾಳತ್ತ ನೋಡಕ್ ಬಂದೇವಿ.
ನೋಡಕ್ ಬಂದದೀವ್ರಿ.
ಹೌದಿಲ್ಲ?
ಹೌದ್ರಲ್ಲೇ.
ಅವರು ಬಾಳ ಶನಿಯಾರದಾರ.
ಅದಾರ.
ಒಂದ್ ಏನು ವಿಷಯ ಇಟ್ಟಾರ, ಸಖಿ ಒಳಗ ಕೇಳ್ಯಾರ, ಏನ ನಮಸ್ಕಾರ ಮಾಡ್ತೀವಿ ನಾವು, ನೀವು ಎಲ್ಲರೂ ನಮಸ್ಕಾರ ಮಾಡ್ತೀವಿ.
ಆ ಏನ್ ಇಟ್ಟಾರ್ರಿ? ಕೇಳ್ಯಾರು. ಹೌದು.
ಈ ನಮಸ್ಕಾರ ಅನ್ನುವಂತ ಮಂತ್ರವಾಗಿ ಹೋಗಿ ಯಾರಿಗೆ ಪರಿಣಮಿಸ್ತದಂತ ಕೇಳ್ಯಾರ, ಯಾರಿಗೆ ಸಲ್ಲುತ್ತದ?
ಆಹಾ ಕೇಳ್ಯಾರ್ರಿ. ಯಾರಿಗ್ ಮುಟ್ಟೈತೆ, ಯಾರಿಗ್ ಮುಟ್ಟೈತೆ ಅಂತ ಕೇಳ್ಯಾರ.
ಹೌದಿಲ್ಲ?
ಹೌದು.
ಈ ನಮಸ್ಕಾರ ಅನ್ನುವಂಥದ್ದು ಅಶ್ವಿನಿ ದೇವತೆ ಸಲ್ತದ ಮಾಸ್ತರ.
ಹಾ ಸಲ್ತತಿ.
ಏನ ಗಂಡಶ್ರಮಿ ಅಂತ ಯಾರಿಗಂದರ್ಥ ಕೇಳಿದ್ರಿ?
ಆ ಕೇಳ್ಯಾರಿ.
ಹೌದಿಲ್ಲ?
ಹೌದ್ರಲ್ಲೇ.
ಗಂಡಶ್ರಮಿ ಅಂತಂದ್ರೆ ಹೌದಿಲ್ಲ?
ಆಹಾ ಆಹಾ
ಯಾಕಂದ್ರೆ ಹೆಣ್ಣು ಮಗಳ ಬಸವಂತಿ ಇದ್ದಾಗ, ಹೌದಿಲ್ಲ, ಗಂಡ ಸತ್ತ ಮೇಲ ಹೆಣ್ಣು ಮಗಳ ಹಡದಲಪ್ಪ ಅಂತಂದ್ರೆ, ಹೌದಿಲ್ಲ, ಆ ಹುಟ್ಟಿದಂತ ಅದಕ್ಕ ಗಂಡಶ್ರಮಿ ಅಂದ.
ಇದ್ದಾಗ. ಹೌದು. ಹಾಡ್ದಳಂದ್ರ. ಹೌದ್ರಲ್ಲ. ಅಂದಾರ.
ಹೌದಿಲ್ಲ?
ಹೌದು.
ನೀ ಕೇಳ್ತಕ್ಕಂತ ನೇರವಾಗಿ ಉತ್ತರ ಕೊಟ್ಟದವಿ.
ಆಹಾ ಡೀಲ್.
ಹೌದಿಲ್ಲ?
ಹೌದು.
ಇನ್ನು ಅನೇಕ ವಿಷಯಗಳು ಬಹಳ ಚಂದ ಕೇಳ್ಯಾರ.
ಕೇಳ್ಯಾರ.
ಹೌದಿಲ್ಲ?
ಹೌದ್ರಲ್ಲೇ.
ಏನಂದರು?
ಏನಂದಾರ್ರಿ?
ಯಾವ್ದಪ್ಪ ಅಂದ್ರ ಮಣಿಯಾದ ಮ್ಯಾಲ ದನಿಯ ಬಂದಾನೋ,
ನನ್ನ ಮನೆಯ ಅಂದಾನೋ ಎಲ್ಲ ಎಲ್ಲ ಬೆಟ್ಟ ಹೋಗ್ಯಾನತ್ರಿ.
ಎಲ್ಲಾ ಬಿಟ್ಟು ನಡೆದಾನೋ. ಹೌದಿಲ್ಲ?
ಹೌದ್ರಲ್ಲೇ.
ಅಲ್ಲಿ ಹೋಗಾವ್ರ ಎಷ್ಟು ಮಂದಿ, ಬರೋವ್ರ ಎಷ್ಟು ಮಂದಿ ಅನ್ನುವಂತ ಮಾತು ನಮ್ಮನ್ನ ಕೇಳ್ಯಾರ.
ಕೇಳ್ಯಾರ್ರಿ.
ಹೌದಿಲ್ಲ?
ಹೌದು.
ಇದು ಯಾವಾಗ ಅಂತಂದ್ರ, ಹೌದಿಲ್ಲ, ಕುಂಟ ಕುಂಟಪ್ಪ ಕೊನೆಗೆ ಹೊಂಟಪ್ಪ, ಕೊನೆಗೆ ಹೊಂಟಪ್ಪ ಕುಂಟ ಕುಂಟ.
ಆಹಾ ಯಾವಾಗ್ರಿ? ಹೌದು. ಪಕ್ಕನೆಗೆ ಹೊಂಟೆಪ್ಪ ಕುಂಟ ಕುಂಟಪ್ಪ ಕುಂಟಪ್ಪ.
ಹಾ, ಇದು ಯಾವಾಗಪ್ಪ ಅಂತಂದ್ರ, ಒಳಗೆ ಇದ್ದವ ಬಿಟ್ಟು ನಿನ್ನ ವಾದಪ್ಪ ಅಂತಂದ್ರ ಹೌದಲ್ಲ?
ಆಹಾ ಯಾವಾಗ್ರಿ? ಹೌದು. ಹೌದ್.
ಯಾಕಂದ್ರ ಆ ಸಂದರ್ಭದಾಗಿದು ಹೌದಲ್ಲ?
ಹೌದ್ರಲ್ಲೇ. ಹೌದ್.
ಒಳಗಿರ್ತಕ್ಕಂತ ದನಿಯ ಬಿಟ್ಟು ಹೋದ ಮೇಲೆ ಏನಾಗ್ತದಪ್ಪ ಅಂತಂದ್ರ ಅಲ್ಲಿ ಮಣ್ಣು ಕೊಡಬೇಕು, ಎಲ್ಲ ಸೆನ ಶೃಂಗಾರ ಮಾಡಬೇಕು.
ಆಹಾ, ಏನಾಗತ್ರಿ?
ಹೌದಲ್ಲ?
ಹೌದು.
ಅದಕ್ಕೆ ಹೋಗೋರು ಎಷ್ಟು ಮಂದಿ, ಬರೋರು ಎಷ್ಟು ಮಂದಿ ಅಂತ ನಮ್ಮನ್ನ ಅವ್ರಿಗೆ ಕೇಳ್ಯಾರ.
ಕೇಳ್ಯಾರ್ರಿ.
ಹೌದಲ್ಲ?
ಹೌದು.
ಇಲ್ಲಿ ಯಾಕಪ್ಪ ಅಂತಂದ್ರ ಇವತ್ತ ನಿನ್ನ ಜೊತೆ ಬಾಳೆ ಮಾಡಿದ ಅಂತವ,
ಆಹಾ, ಯಾಕ್ರಿ? ಬಾಳೆ ಮಾಡಿದಂತ ಅವ.
ಹೌದಲ್ಲ?
ಹೌದು.
ಇವತ್ತ ಅವ ಸತ್ತಾಗ ಏನ್ ಮಾಡ್ತಾರ? ಗ್ವಾಡಿ ಕುಂದ್ರಸಿರ್ತಾರ.
ಆಹಾ, ಗಾಡಿ ಕುಣಿಸ್ತಾರ.
ಹೌದಲ್ಲ?
ಹೌದ್ರಲ್ಲ.
ಗ್ವಾಡಿ ಕುಂದ್ರಸಿರ್ತಾರ.
ಹೌದು.
ಅವಾಗ ಯಾಕಪ್ಪ ಅಂತಂದ್ರ ನೀ ಏನಂತ ಹಾಯಾಡಿಕೊಂಡು ಅಳ್ತಿ?
ಆಹಾ. ಆಹಾ, ಯಾಕ ಆದ್ಯೋ ನನ್ನ ದೇವ್ರ, ಯಾ ಗುಡ್ಡ ಸೇರಿದೋ ನನ್ನ ದೇವ್ರ, ಇದಕ್ಕೇನ್ ಹೇಳ್ದೋ ನನ್ನ ರಾಜ ತಾಳು.
ಎದಕ್ಕ
ಈ ಮೈಕ್ ರೀ,
ಮೈಕ್?
ಮೈಕ್ ರೀ.
ಹೌದನ?
ಹೌದು.
ಯಾಕಂತಂದ್ರ ನಿನ್ನ ಜೊತೆ ಬಾಳೆ ಮಾಡಿದವ ನಿನ್ನ ಮುಂದೆ ಕೂತಾನ.
ಗೊತ್ತಾನ.
ಹೌದಲ್ಲ?
ಹೌದ್ರಲ್ಲ.
ಮತ್ ನೀ ಹಾಡಾಡ್ಕೊಂಡ್ ಅಳ್ತಿ, ಯಾವ ಗುಡ್ಡ ಸೇರಿದೋ ಎತ್ತ ಹಾದೋ ನನ್ನ ರಾಜ ಅಂತಿ.
ಅಳತಿ. ಹಾ ಹಾ, ಹೌದ್ರಲ್ಲ.
ಹೌದಲ್ಲ? ಆದಾವ ಯಾರ?
ಹೋದಾವ ಯಾರ?
ನಿನ್ನ ಮುಂದೆ ಇದ್ದಾವ ಯಾರ?
ನಿನ್ನ ಮುಂದಿದ್ದಾವ ಯಾರ?
ನೀ ಯಾರಿಗಾಗಿ ಹತ್ತದಿ?
ಯಾರಿಗೆ ಗೊತ್ತಾರ?
ಹೌದಲ್ಲ?
ಹೌದು.
ನೀ ಯಾರಿಗಾಗಿ ಹತ್ತದಿ?
ನೀ ಎದ್ರ ಸಂಬಂಧ ಹತ್ತದಿ?
ಹೌದಲ್ಲ?
ಹೋದಾವಂಗತ್ತೆ, ಇದ್ದಾವಂಗತ್ತೆ, ಕೂತಾವಂಗತ್ತೆ.
ಯಾರಿಗತ್ತದಿ?
ಹೌದು.
ಹೌದಲ್ಲ?
ಹೇಳ್ತಾರ್ರಿ.
ಇದನ್ನ ಸರಿಯಾಗಿ ಉತ್ತರ ಬಿಡಿಸಿದಿ ಪಾಡಾಗ್ತದ.
ಹಾ ಹಾ, ಹೌದ್ರಲ್ಲ.
ಹೌದಲ್ಲ? ಯಾಕಂದ್ರ ದುರ್ಗೋ ಬಾಳ ಶಾನೆ ಅದಾಳ.
ನಿಮ್ಮ ಟೋಪಿಗೆ ಚಸ್ಮಾ ಆಟೋ ಕಸ್ಕೊತಾರಂದ ಹುಷಾರ್ರಿ.
ಟೊಪ್ಪಿಗೆ ಅದೇನೇ ಬೆಕ್ಕಿನ ಕನಸಿನಾಗ ಏನೋ ಬರ್ತಾವಂತಾರಲ್ಲ.
ಹಾ ಹಾ, ಇಲ್ಲಿ ಬರ್ತಾರ.
ಹೌದಲ್ಲ?
ಹೌದು.
ಹಂಗಾಗಿ ಕನಸಿನಾಗ ಬರ್ರಿ, ನನ್ ಟೊಪ್ಪಿಗೆ ಬಂದ ಕಾಣಕತ್ತ ಕಾಣ್ತೈತಿ.
ಟೋಪಿನ ಕೊಟ್ಟು ಬಿಡ್ರಲ್ಲ, ಟೋಪಿನ ಕೊಟ್ಟು ಬಿಡ್ರಿ.
ಹಾ, ಇರ್ಲಿ, ಅವರು ಬಾಳ ಶಾನ್ಯಾರ ಅದಾರ.
ಹೌದು. ಅದಾರ.
ಹೌದಲ್ಲ?
ಹೌದು.
ಇದನ್ನ ಸವಿಸ್ತಾರವಾಗಿ ಹೇಳ್ಬೇಕು.
ಹಾ, ಹೇಳ್ಬೇಕು.
ಹೌದಲ್ಲ?
ಹೌದು.
ಅದಕ್ಕೆ ಹೆಣ ಶೃಂಗಾರ ಮಾಡ್ಬೇಕಾದ್ರೆ ಏನ್ ಬೇಕು?
ಹೊಸ ಅರಿ ಬೇಕ್ರಿ.
ಅಲ್ಲಿ ನೇಕಾರ ಬಂದ.
ನೇಕಾರ ಬಂದ.
ಹೌದಲ್ಲ?
ಹೌದು.
ಇನ್ನು ಯಾಕಪ್ಪ ಅಂದ್ರ ಜೀವಂತ ಇದ್ದಾಗ ಏನೇನೋ ಮಾತಾಡಿ.
ಹೌದು.
ಹೌದಲ್ಲ?
ಹೌದ್ರಲ್ಲ.
ಸತ್ತ ಮೇಲರ ಒಳ್ಳೇದಾಗಲಿ ಬಂಗಾರದಾಗಲಿ ಬಾಯಿ ಬಂಗಾರ ಹಾಕಕ್ ಪತ್ತಾರ ಬಂದ.
ಆಹಾ, ಪತ್ತಾರ ಬಂದ.
ಹೌದಲ್ಲ?
ಹೌದು.
ಆನಂತರ ಯಾಕಪ್ಪ ಅಂತಂದ್ರ ಇನ್ನ ಹೆಣದ ಮುಂದೊಂದ ಗಡಿಗೆ ಹಿಡ್ಕೊಂಡು ಹೋಗ್ತಾರ.
ಆಹಾ. ಆಹಾ, ಗಡಿ ಹಿಡ್ಕೊಂಡು ಹೋಗಾರ.
ಯಾಕ?
ಆಹಾ, ಯಾಕ್ರಿ?
ಇದು ಸ್ಥಿರವಾದದಲ್ಲ ಕಾಯ, ಇದು ಗಟ್ಟಿ ಅಲ್ಲ ಈ ಗಡಿಗೆ.
ಅಲ್ಲ ಅಲ್ಲ, ಗಟ್ಟಿ ಅಲ್ಲೇ ಗಡಿಗೆ.
ಹೌದಲ್ಲ?
ಹೌದು.
ಇದು ಒಡೆದು ಹೋಗುವುದನ್ನು ತೋರ್ಪಡಿಸ್ಕೊಂಡು ಬರ್ತಾರ. ಅಲ್ಲಿ ಕುಂಬಾರ ಬಂದ.
ಆಹಾ, ಕುಮಾರ್ ಬಂದ.
ಇನ್ನ ತಗ್ಗ ತೆಗಿಯಾಕ ಹೌದಲ್ಲ?
ಹಾ ಹೌದು.
ಯಾರ್ಯಾರು ಬೇಕು?
ಹಾ ಹಾ ಸನಿಕ್ಕಿ.
ಕಂಬಾರ, ಬಡಿಗೆ ಮತ್ತು ಭಜಂತ್ರಿ.
ಹಾ ಮೂರ್ ಬೇಕು.
ಹೌದಲ್ಲ?
ಹೌದು.
ಯಾಕಂತಂದ್ರ ಇವತ್ತ ಕಾವ್ ಅನ್ನುವಂಥದ ಬಡಿಗಂದು, ಕೆಬ್ಬನ ಸಾಮಾನು ಅನ್ನುವಂಥದ್ದು ಕಂಬಾರಂದು, ಬುಟ್ಟಿ ಅನ್ನುವಂಥದ್ದು ಭಜಂತ್ರಿ.
ಬಾಡಿಗೆ ಅಂದೈತಿ, ಸಾಂಬಾರ್ ಅಂದೈತಿ. ಹಾ ಹೌದು.
ಹೌದಲ್ಲ?
ಹೌದ್ರಲ್ಲೇ.
ಇವೆಲ್ಲ ಬರ್ತಾವ.
ಬರ್ತಾವ.
ಹೌದಲ್ಲ?
ಹೌದ್.
ಇಷ್ಟು ಮಂದಿ ಎಲ್ಲಾರು ಬರ್ತಾರ. ಇವತ್ತು ನೇಕಾರ ಬರ್ತಾನ, ಕುಂಬಾರ ಬರ್ತಾನ, ಪತ್ತಾರ ಬರ್ತಾನ.
ಹಾ ಬರ್ತಾನ.
ಹೌದಲ್ಲ?
ಹೌದ.
ಕಂಬಾರ, ಬಡಿಗ, ಭಜಂತ್ರಿ ಎಲ್ಲಾರು ಬರ್ತಾರ.
ಬರ್ತಾರ್ರಿ.
ಹೌದಲ್ಲ?
ಹೌದ.
ಎಲ್ಲಾರು ಕೂಡಿ ಹೋಗ್ತಾರ.
ಹೋಕಾರ.
ಹೌದಲ್ಲ?
ಹೌದು.
ಹೋಗುವ ಹೋದ್ಮೇಲೆ ಏನಾಗ್ತಾರ?
ಆಹಾ.
ಮಣ್ಣಾಗ ಮುಚ್ತಾರ.
ಮುಚ್ತಾರ.
ಮುಚ್ಚಿದ ಮೇಲೆ ಯಾಕಂತಂದ್ರ ಬಾಯ್ಬಂಗಾರನ ಪತ್ತಾರನ ಅಲ್ಲೇ ಹೋದ.
ಹೋದ.
ಹೌದಲ್ಲ?
ಹೌದ್ರಲ್ಲೇ.
ಭಜಂತ್ರಿ ಬುಟ್ಟಿನ ಅಲ್ಲೇ ಹೋದ್ರ, ಅಲ್ಲೇ ಹೋದ, ಅವನು ಹೋದ.
ಹೋದ.
ಹೌದಲ್ಲ?
ಹೌದ್ರಲ್ಲೇ.
ಇನ್ನ ಕುಂಬಾರನ ಗಡಿಗೆ ಹೊಡಿತಾರ, ಕುಂಬಾರ ಅಲ್ಲೇ ಹೋದ.
ಹೋದ.
ಹೌದಲ್ಲ?
ಹೌದು.
ಇನ್ನು ಹೊಸ ಅರಿವಿನ ಅಲ್ಲೇ ಹೋಗಿತಾರ, ನೇಕಾರನ ಅಲ್ಲೇ ಹೋದ.
ಹೋದ.
ಇಷ್ಟರೊಳಗೆ ಬರೋರು ಯಾರು? ಇಬ್ರ.
ಹಾ ಇಬ್ರ.
ಯಾರು ಬರ್ತಾರೋ?
ಯಾರು ಬರ್ತಾರ್ರಿ?
ಕಂಬಾರ ಬಡಿಗೆ ಇಬ್ರು ಹೊಳಿ ಬರ್ತಾರ.
ಹಾ ಹೊಳ್ ಬರ್ತಾರ.
ಹೋಗುವತ್ನಾಗ ಸೀದಾ ಹೋಗಿರ್ತಾರ, ಬರುವತ್ನಾಗ ಉಪ್ರಾಟಿ ಹಾಕೊಂಡು ಬರ್ತಾರ.
ಹೋಗಿರ್ತಾರ. ಬರ್ತಾರ.
ಉಪ್ರಾಟಿ ಹಾಕೊಂಡು ಬಂದು ಹಿತ್ತಲ್ದಾಗ ಒಯ್ತಾರ.
ಹೋಗಿರ್ತಾರ.
ಏನ ಕಾರಣಕ್ಕೆ ಉಪ್ರಾಟಿ ಬರ್ತಾರ, ಏನ ಕಾರಣಕ್ಕೆ ಉಪ್ರಾಟಿ ಬರ್ತಾರ, ಹಿಂದಂಗ ಏನಾಗ್ಯದನೋ ಅಂತ ನಿಮ್ಮನ್ನ ನಾವು ಕೇಳಕತ್ತದ್ರಿ.
ಹಾ ಹೌದು. ಕೇಳತ್ತದೀವ್ರಿ.
ಹೌದಲ್ಲ?
ಹೌದ್ರಲ್ಲೇ.
ಅವರು ಹೇಳ್ತಾರೆ, ಶನಿವಾರ ಅದಾರ.
ಶಾನೆ ಅರ್ದಾರ.
ಹೌದಲ್ಲ?
ಹೌದ್.
ಅದಕ್ಕೆ ಯಾಕಂತಂದ್ರ ಇನ್ನು ಮುಂದೇನಪ್ಪಾ ಅಂತಂದ್ರೆ ವಿಷಯ ಬಹಳ ಚಂದ ಇಟ್ಟಾರ.
ಎಟ್ಟಾರ್ರಿ.
ಹೌದಲ್ಲ?
ಹೌದು.
ಯಾಕಂದ್ರೆ ಇನ್ನು ಇರ್ತಕ್ಕಂಥ ಆತ್ಮ, ಹೌದಲ್ಲ, ಒಳಗಿರ್ತಕ್ಕಂಥ ಆತ್ಮ ಗರ್ಭದ ಕೂಸು ಬೆಳೆಯುವಾಗ ಎಲ್ಲಿಂದ ಬಂದವ, ಎಲ್ಲಿ ಇದ್ದ, ಸತ್ತ ಮ್ಯಾಲೆ ಎಲ್ಲಿ ಹೋಗ್ಕಾನ.
ಹೌದು. ಹೌದ್ರಲ್ಲೇ. ಎಲ್ಲಿದ್ದು? ಹಾ ಎಲ್ಲಿ ಹೋಗ್ಕಾನು?
ಹೌದಲ್ಲ?
ಹೌದು.
ನಮ್ಮನ್ನ ಕೇಳ್ಯಾರ.
ಕೇಳ್ಯಾರ್ರಿ.
ಇನ್ನೊಂದ್ ಚೌಕ್ ಪದ ತಗೋರಿ, ಮುಂದೆ ಮಾತಾಡೋದು.
ಹೌದು. ಸರ್ಲೆ.